ಮತ್ತು ಸಿನಿಮಾ ಲ್ಯಾಂಡ್ ಬಂದು ನಿಮಗೆ ಏನು, ನಿಮ್ಮ ಸಾಧನೆಗಳ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ?
ಇಲ್ಲ, ನಾನು ಮೂಲತಃ ಅಂದರೆ ರಂಗಭೂಮಿ. ಚಿಕ್ಕ ವಯಸ್ಸಿನಿಂದಲೇ ಸ್ವಲ್ಪ ಎಲ್ಲ ಕಲೆಗೀಳಿತ್ತು. ಹಾಗಾಗಿ ಆ ಕಲೆಗೀಳಿಂದ ನಾನು ನಮ್ಮಲ್ಲಿ ಪ್ರತಿ ವರ್ಷ ಜನವರಿ 26ನೇ ತಾರೀಕು ವೀರಭದ್ರೇಶ್ವರ ಜಾತ್ರೆ ಆಗುತ್ತೆ ಹುಮನಾಬಾದ್. ಅಲ್ಲಿ ಬಂದಾಗ ನಾಟಕ ಕಂಪ್ನಿಗಳು ಬರೋವಲ್ಲಿ. ನಾಟಕ ಕಂಪ್ನಿ ಬಂದಾಗೆಲ್ಲ ನಾನು ಹೀಗೆ ಪಾತ್ರ ಮಾಡಬೇಕು ಅಂತೇಳಿ ಆಸೆ ಬಂತು. ಆಮೇಲೆ ನಾಟಕ ಕಂಪ್ನಿ ಸೇರಿದೆ. ನಾಟಕ ಕಂಪ್ನಿ ಸೇರಿದ ಮೇಲೆ ಸಿನಿಮಾದಲ್ಲಿ ಮಾಡಬೇಕು ಅಂತ ಒಂದು ಆಸೆ ಇತ್ತು ಮನಸ್ಸಲ್ಲಿ. ಇದ್ದಾಗ ನಾನು ಇಲ್ಲಿ ಜೀವನಕ್ಕೆ ಏನು ಮಾಡಬೇಕು ಬೆಂಗಳೂರಿಗೆ ಹೋದ್ರೆ ಒಂದು ಏಕಪಾತ್ರ ಅಭಿನಯ ಆಯ್ಕೆ ಮಾಡಿಕೊಂಡೆ. ರಂಗಭೂಮಿ ಬಿಟ್ಟು ಏಕಪಾತ್ರ ಅಭಿನಯ ಆಯ್ಕೆ ಮಾಡ್ಕೊಂಡಂತ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ ಮೇಲೆ ಮೂಲತಃ ನಾನು ನಾಟಕದಲ್ಲಿ ಬಣ್ಣ ಹಚ್ಚಿದ್ದು ಬೀದರ್ ಜಿಲ್ಲೆನೇ, ಸಿನಿಮಾದಲ್ಲಿ ಪಾತ್ರ ಮಾಡಿದ್ರು ಬೀದರ್ ಜಿಲ್ಲೆನೇ. ನಾನು ಬೀದರ್ ಜಿಲ್ಲೆ ರಂಗಭೂಮಿ ನಾನು ಸೇರಿದ್ದು ಭಾಲ್ಕಿ ತಾಲೂಕು ಖಟಕ್ ಚಿಂಚೋಳಿ. ಸಣ್ಣ ಪುಟ್ಟ ಪಾತ್ರ ಮಾಡಿಕೊಂಡು ಇಲ್ಲಿವರೆಗೂ ಜರ್ನಿ ಬಂದಿದೆ. ಇಲ್ಲಿವರೆಗೂ ಸುಮಾರು ಒಂದು 565-70 ಸಿನಿಮಾಗಳಾಗಿದೆ. ಆಮೇಲೆ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆಮೇಲೆ ರಾಷ್ಟ್ರ ಪ್ರಶಸ್ತಿಗೆ ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ಪಾ ಸಿನಿಮಾ, ಮತ್ತು ನಮ್ಮ ಗಿರೀಶ್ ಕಾಸರವಳ್ಳಿ ಅವರ ಕನಸೆಂಬ ಕುದುರೆ ನೇರಿ ಸಿನಿಮಾದ ಒಂದು ದಿಲ್ಲಿಯಲ್ಲಿ ಜಟಾಪಟಿಯಾಗಿ ಕೊನೆಗೆ ಅದು ರಾಷ್ಟ್ರ ಪ್ರಶಸ್ತಿ ಅಮಿತಾಬ್ ಬಚ್ಚನ್ ಅವರಿಗೆ ಹೋಯಿತು. ಆಮೇಲೆ ನನಗೆ ಒಂದು 2-3 ತಿಂಗಳು ಬಿಟ್ಟು ಮತ್ತು ಸ್ಪೇನಿಂದ ಬೆಸ್ಟ್ ಆ್ಯಕ್ಟರ್ ಅಂತ ಹೇಳಿ ಬಂತು. ಸುಮಾರು ಅಲ್ಲಿಂದ ಎಲ್ಲ ಸುಮಾರು ಒಂದು ನಾಟಕಗಳು ಒಂದು 8-10 ಸಾವಿರ ನಾಟಕಗಳಾಗಿದೆ. ಆಮೇಲೆ ಮೌನ ಆ್ಯಕ್ಟಿಂಗ್ 1,000ದ ಮೇಲಾಗಿದೆ. ರಸಮಂಜರಿ 1,000ದ ಮೇಲಾಗಿದೆ. ನಾಟಕ ಆಯ್ತು. ಮತ್ತು ನಮ್ಮ ಗುರುರಾಜ್ ಹೊಸಕೋಟೆ ಟ್ರೂಪಲ್ಲಿದ್ದೆ ನಾನು, ಅದು ಕೂಡ ಒಂದು ಜನಪದ 1,000 ಮೇಲಾಗಿದೆ.
ನಿಮ್ಗೆ ಯಾವ ಸಿನಿಮಾ ನೀವು ತುಂಬ ಖುಷಿ ಕೊಟ್ಟಿದೆ ನಿಮಗೆ?
ಖುಷಿ ಕೊಟ್ಟ ಸಿನಿಮಾ ಅಂತಂದರೆ ಅದು ಹುಲಿಯ ಒಳ್ಳೆಯ ನನಗೆ ಇದು ಒಂದು ಪಾತ್ರ.
ಹುಲಿಯ, ಹಾಂ.
ಆಮೇಲೆ ಕನಸೆಂಬ ಕುದುರೆ ಗಿರೀಶ್ ಕಾಸರವಳ್ಳಿ ಅವರು. ಆಮೇಲೆ ಲವ್ ಟ್ರೈನಿಂಗು ಬಿ ರಾಮಮೂರ್ತಿ ಅವರು ನಿರ್ದೇಶನ. ಅದು ಕತೆ ಬಂದು ನಮ್ಮ ಉಪೇಂದ್ರ ಅವರು. ಆಮೇಲೆ ಓ ಮಲ್ಲಿಗೆ, ತಮಗೆಲ್ಲ ಗೊತ್ತಿದ್ದಂಗೆ ಓ ಮಲ್ಲಿಗೆ ಒಳ್ಳೆಯ ಹೆಸರು ಕೊಡ್ತು. ಆಮೇಲೆ ಟೋಪಿವಾಲ ಆಯಿತು. ನಾನೇ ಒಂದು ಮೊನ್ನೆ ಒಂದು 2 ವರ್ಷದ ಹಿಂದೆ 90 ಬಿಡಿ ಮನೆಗೆ ನಡಿ ಅಂತೇಳಿ ಒಂದು ಸಿನಿಮಾ ಮಾಡಿದೆ ಹೀರೋ ಆಗಿ.
90 ಬಿಡಿ.
90 ಬಿಡಿ ಮನೆಗೆ ನಡಿ.
ಮನೆ ನಡಿ, ಓಕೆ.
ಅದು ಕೂಡ ಒಂದು 60 ದಿವಸ ಹೋಯಿತು. ಮತ್ತು ಅದರ ಒಂದು ಹಾಡು ಕೂಡ ಒಂದು 11 ಮಿಲಿಯನ್ ಜನ, 11 ಮಿಲಿಯನ್ ಆಗಿದೆ. ಜನ ತುಂಬ ಖುಷಿ ಪಟ್ಟಿದ್ದಾರೆ. ಆಯಿತು, ನಾನು ಒಂದು ಹೀರೋ ಮಾಡಿದ ಪಾತ್ರವನ್ನು ಇಡೀ ಕರ್ನಾಟಕ ತುಂಬ ಎಲ್ಲ 30-40 ಜನ ಕುಡಿಯೋದು ಬಿಟ್ಟಿದ್ದಾರೆ ಸ್ವಯಂ ಅವರೇ. ಕೆಲವರಿಗೆ ನಮ್ಮ ಒಳಿತು ಮಾಡೋ ಮನುಷ್ಯ ಇರೋದು 3 ದಿವಸ ಅಂತೇಳಿ ಅವರು ಕಲಾವಿದರ ಜೊತೆ ಒಬ್ಬರು ಸ್ನೇಹಿತರು ಬಂದಿದ್ರಂತೆ. ಪ್ರತಿನಿತ್ಯ ಅವರು ಮಾಮೂಲಿ ಅದು ರೂಢಿಯಾಗಿತ್ತು ಅವರಿಗೆ. ಅವತ್ತು ಬಂದ ದಿನ ಈ ಕಡೆ ಟೀ ಅಂಗಡಿ, ಈ ಕಡೆ ಹೋಗೋ ಬದಲು ಟೀ ಅಂಗಡಿ ಕಡೆ ಬಂದ್ರಂತೆ. ಅವ್ರು ಏನಪ್ಪ ಈ ಕಡೆ ಬರ್ತಾ ಇದೆಯಾ? ನಾ ಟೀ ಕುಡಿಬೇಕು. ನೀ ಟೀ ಕುಡಿಯಲ್ವಲ್ಲ? ಇಲ್ಲ, ನಾ ಟೀ ಕುಡಿಬೇಕು. ಯಾಕೆ? ಇವತ್ತಿನಿಂದ ನಾನು ಬಿಟ್ಬಿಡ್ತೀನಿ. ಏನು ಕಾರಣ? ಬಿರಾದಾರ್ ಸಿನಿಮಾ ನೋಡಿದೆ, ಬಿಟ್ಬಿಟ್ಟೆ ಅಷ್ಟೇ. ಅದು ನಮ್ಮ ಖುಷಿ.
ಈ ಪೋಷಕನ
ನಮ್ಮ ಕಲಾವಿದರಿಗೆ ಹೇಗುತ್ತೆ, ಅದು ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಯಾವುದೇ ಕೂಡಿದ್ರೆ ಒಂದು ದಿವಸ ಕೆಲಸ ಇರುತ್ತೆ, 4 ದಿವಸ ಕೆಲಸ ಇರುತ್ತೆ, ಅದನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಆದರೆ ನಮ್ಮ ಕಲಾವಿದರಿಗೆ ಯಾವ ಅಭ್ಯಾಸಗಳಿರ್ಬಾರ್ದು. ಅಭ್ಯಾಸಗಳಿದ್ರೆ ಏನಾಗುತ್ತೆ ಅಂದರೆ ನಾವು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಏನಪ್ಪ ಒಂದು ಕೆಲಸ ಇಲ್ಲಂದ್ರೂ ಕೂಡ ನಮ್ಮ ಸಂಸಾರಕ್ಕೆ ಏನು ಬೇಕೋ ತಂದ್ಕೊಂಡು ಹಂಗೆ ಜೀವನ ಮಾಡಿ ಹಂಗೆ ನಾವು ಜೀವನ ಮಾಡ್ಬೋದು. ಸ್ವಲ್ಪ ಅಭ್ಯಾಸಗಳಿತ್ತಂದ್ರೆ ಕಷ್ಟ ಆಗುತ್ತೆ. ಇದು ಬೆಂಗಳೂರು ನಗರ, ಪ್ರತಿಯೊಂದು ಬಾಡಿಗೆ ಮನೆಯಲ್ಲಿ ಉಳ್ಕೊಂಡು ಪ್ರತಿಯೊಂದು ನಾವು ಮೇಂಟೆನೆನ್ಸ್ ಮಾಡೋಕ್ಕೆ. ಹೀಗಾಗಿ ಜರ್ನಿ ನಾನು ಸುಮಾರು ಇಲ್ಲಿ ನಾನು ಶುರುವಾಗಿದ್ದು ಬೆಂಗಳೂರಲ್ಲಿ ಅಂದರೆ ಶಂಖನಾದ ಅಂತೇಳಿ ಉಮೇಶ್ ಕುಲಕರ್ಣಿ ಅವರು ಡೈರೆಕ್ಟ್ರು, 84ನೇ ಇಸ್ವಿ. ಅಲ್ಲಿನಿಂದ ಇಲ್ಲಿವರೆಗೂ ನನ್ನ ಪಯಣ ಒಂದು 40 ವರ್ಷ ಹಂಗೆ ಜೀವನ ಮಾಡ್ಕೊಂಡು ಬರ್ತಾಯಿದ್ದೆ ಸರ್.
ಈ ಹೊಸ ಸಿನಿಮಾ ಲೈನಿಗೆ ಬರೋ ಹುಡುಗರಿಗೆ ನೀವು ಏನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸರ್, ಈಗೇನಾಗಿದೆ, ಯಾರೇ ಹೊಸಬರು ಬರಬೇಕು. ಈಗ ಶಾಲೆಗಳಿದೆ ಅಥವಾ ರಂಗಭೂಮಿ ಇದೆ. ರಂಗಭೂಮಿಯಲ್ಲಿ ಒಂದು 3-4 ವರ್ಷ ಉಳಿದ್ರೆ ಸ್ವಲ್ಪ ತಿಳ್ಕೊಬೋದು. ಈಗ ಬರೋರು ಏನಾಗ್ತಾಯಿದೆ ಅಂದರೆ ಅವರಿಗೆ ಕಲಾವಿದ ಆಗಬೇಕಂತ ಆಸೆ ಇದೆ, ರೆಡಿ ಮಾಡ್ಕೊಂಡು ಬರ್ತಾಯಿಲ್ಲ.
ಹಾಂ, ರೆಡಿ ಆಗ
ಏನೋ ಸಿನಿಮಾಗೆ ಬರಬೇಕಂದ್ರೆ ಡ್ಯಾನ್ಸ್ ಕಲಿಬೇಕು, ಫೈಟ್ ಕಲಿಬೇಕು, ಈಜು ಕಲಿಬೇಕು, ಡೈಲಾಗು ಪ್ರತಿಯೊಂದು ಇದೆ.
ಡೈಲಾಗ್ ಹೊಡಿಬೇಕು,
ಅದಕ್ಕಿಂತ ನಿರ್ದೇಶಕರು ಅದಕ್ಕೆಲ್ಲ ತಿಳ್ಕೊಬೇಕಾದ್ರೆ ರಂಗಭೂಮಿಯಲ್ಲಿ ಕೆಲಸ ಮಾಡಬೇಕು. ಇಲ್ಲ, ಈಗ ಸಾಕಷ್ಟು ಶಾಲೆಗಳಿದೆ, ಈಗ ಚಲನಚಿತ್ರ ಶಾಲೆಗಳಿದೆ. ಶಾಲೆ ಕಲ್ತ್ಕೊಂಡು ಬಂದರೆ ಅದು ಸ್ವಲ್ಪ ಇದು ಮಾಡ್ಬೋದು. ಏನು ಇಲ್ದೇ ಬಂದರೆ ಇಲ್ಲಿ ಪಾತ್ರ ಮಾಡೋಕ್ಕಾಗಲ್ಲ ಪ್ರತಿಯೊಂದು.
ಮೇನಾಗಿ ತಾಳ್ಮೆನೇ ಇರಬೇಕು.
ಮತ್ತು ಇಲ್ಲಿ ಹೆಂಗಿದೆ ಅಂದರೆ ನಾನು ಕಲಾವಿದನಾಗಿ ಆಗ್ತೀನಿ ಅಂತ ಬರಬೇಕಿಲ್ಲ, ಶ್ರೀಮಂತನಾಗಿ ಬರ್ತೀನಿ ಅಂತ ಬರೋಂಗಿಲ್ಲ,
ಶ್ರೀಮಂತನಾಗದೆ ಕಲಾವಿದನಾಗದೆ ಬರ್ಬೇಕು, ಸ್ಟ್ರಗಲ್ ಮಾಡಬೇಕು ಇಲ್ಲಿ ಬಂದು.
ಬರಬೇಕಿಲ್ಲ. ನಾ ಹೌದು, ಆಮೇಲೆ ಹೀರೋ ಆಗ್ತೀನಿ ಅಂತ ಬರಬಾರ್ದಿಲ್ಲ, ಕಲಾವಿದನಾಗ್ತೀನಿ ಅಂತ ಬರ್ಬೇಕು. ಈಗ ನೋಡಿ ಸರ್, ನನಗೆ ನಾವೇನು ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿಲ್ಲ, ನಾವು ಅನುಕೂಲತೆಯೂ ಇಲ್ಲ. ನಮ್ಮದು ಬೀದರ್ ಡಿಸ್ಟ್ರಿಕ್ಕು, ಭಾಲ್ಕಿ ತಾಲೂಕು, ತೇಗಂಪುರ ಅಂತೇಳಿ ಏನೊಂದು ಆಸೆ ಇತ್ತು. ಅಲ್ಲಿ ಬರ ಚಿತ್ರದಲ್ಲಿ ನಾನು ಅನಂತ್ ನಾಗ್ ಅವ್ರನ್ನ ಪರಿಚಯ ಮಾಡಿಸ್ಕೊಂಡಾಗ ಅವರು ಚಿಕ್ಕ ಪಾತ್ರ ಕೊಟ್ಟರು, ಪರಿಚಯ ಮಾಡಿಕೊಂಡೆ. ಸರ್ ನಿಮ್ಮ ಜೊತೆ ಬರ್ತೀವಿ, ನನಗೆ ಸಿನಿಮಾದಲ್ಲಿ ಪಾತ್ರ ಕೊಡ್ತೀನಿ. ಇಲ್ಲಪ್ಪ, ಹಾಗಾಗಲ್ಲ, ನೀನು ಬೆಂಗಳೂರಲ್ಲೇ ಉಳ್ಕೊಳ್ಳಿ, ನಾನು ಏನು ನಿಂಗೆ ಸಹಾಯ ಮಾಡ್ಬೋದು ಅಂತ.
ಹಾಂ,
ಅದು ಒಂದು ಆಸೆ ಕೂಡ ಇಟ್ಕೊಂಡು ನಾನು ಇಲ್ಲಿ ಬಂದೆ. ದೇವ್ರು ಹೆಂಗೋ ಇಲ್ಲಿವರೆಗೂ ಸುಮಾರು ಒಂದು 565 70 ಸಿನಿಮಾ ಆಗಿದೆ.
570.
ಹಾಂ, 70. ಜೀವನ ನಡೀತಾ ಇದೆ, ಏನು ಕೊರತೆ ಇಲ್ಲ.
ಘಟನೆ ಏನಾಗಿದೆಯಾ?
ಏನು ಕೈಘಟನೆ ಏನಿಲ್ಲ ಸರ್. ಆಯಿತು, ನಾವೇನಂದರೆ ನಮ್ಮ ಮೊದಲಿಂದ ನಾವು ಯಾವುದಕ್ಕೂ ನಮ್ಮ ಕೆಲಸ ಏನು ಅಷ್ಟು, ಯಾವುದಕ್ಕೂ ನಾವು ಭಾಳ ನಿಯಂತ್ರಣ, ಸಂಸಾರ ಹೆಂಗೆ ಮಾಡಬೇಕು, ಎಲ್ಲರ ಜೊತೆ ಹೇಗೆ ಪ್ರೀತಿಯಿಂದ ಇರಬೇಕು, ಅದು ನನಗೆ ತಾಳ್ಮೆ, ಕೋಪ ಕಮ್ಮಿ ಇರಬೇಕು. ಅದು ನಮ್ಮ ಸಿನಿಮಾದಲ್ಲಿ ಡೇಟ್ಗಳು ಹೆಚ್ಚು ಕಮ್ಮಿ ಆಗೇ ಆಗ್ತವೆ, ಅದಕ್ಕೆಲ್ಲ ನಾವು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಮಾಡಬೇಕು.
ಅಡ್ಜಸ್ಟ್ ಮಾಡ್ಕೊಬೇಕು.
ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಾವು ಇದು ಮಾಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ನಾವು ಉಳಿಸ್ಕೊಂಡು ನಾಳೆ ಅವರು ನಮ್ಮ ಕೆಲಸ ಕೊಡೋರು ಅವರೇನೆ, ಅವ್ರ ಜೊತೆ ನಾವು ಇದು ಮಾಡ್ಕೊಂಡು ಏನು ಲಾಭ ಏನಾದರೂ ಇರಬೇಕಾದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು, ಒಂದು ಫ್ಯಾಮಿಲಿ ಥರ ಇರಬೇಕಾಗತ್ತೆ.
ಬಟ್ ಅದನ್ನು ನಿಯಂತ್ರಣ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು sir.
Okay, thank you.
Thank you.